Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಹೋಟೆಲ್ ಶೈಲಿಯಲ್ಲಿ ಅದೇ ರುಚಿಯಲ್ಲಿ matar paneer ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಪ್ಯಾನಿಗೆ ಎರಡು ದೊಡ್ಡ ಚಮಚ ಬೆಣ್ಣೆ, ಒಂದೇ ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಎರಡರಿಂದ ಮೂರು ಲವಂಗ, ಒಂದು ಇಂಚು ಗಾತ್ರದ ಚಕ್ಕೆ ಚೂರು, ಎರಡು ಪಲಾವ್ ಎಲೆ, ಅರ್ಧ ಇಂಚು ಹಸಿ ಶುಂಠಿ, ಆರಿಂದ ಏಳು ಬೆಳ್ಳುಳ್ಳಿ ಎಸಳು, ಎರಡು ಈರುಳ್ಳಿ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿದ್ರೂ ನಡೀತದೆ. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ನಮಗೆ ಬೆಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸಲಿಕ್ಕಿದೆ. ಮೂರು ಟೊಮ್ಯಾಟೊ ಸಣ್ಣಗೆ ಹೆಚ್ಚಿರೋದು, ಐದು ಬಾದಾಮ್ ಮತ್ತು ಎಂಟರಿಂದ ಹತ್ತು ಗೋಡಂಬಿ ಹಾಕಿದ್ದೇನೆ. ಬಾದಾಮ್ ಮತ್ತು ಗೋಡಂಬಿನ ಸ್ವಲ್ಪ ಹೊತ್ತು ನೆನೆಸ್ಕೊಂಡು ನಂತರ ಹಾಕಬೇಕು. ಬಾದಾಮ್ನ ಸ್ವಲ್ಪ ಹೊತ್ತು ಜಾಸ್ತಿನೇ ನೆನೆಸಿ ಅರ್ಧ ಚಮಚ ಉಪ್ಪು ಹಾಕಿ, ಕಾಲು ಚಮಚ ಅರಿಶಿನ ಪುಡಿನೂ ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮುಚ್ಚಳನ ಮುಚ್ಚಿ ಇದನ್ನು ಚೆನ್ನಾಗಿ ಮೆತ್ತಗಾಗೋ ತನಕ ಸಣ್ಣ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಕನಿಷ್ಠ ಒಂದು ಏಳರಿಂದ ಎಂಟು ನಿಮಿಷನಾದರೂ ಇದು ಬೇಯಬೇಕು. ಅದರ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡಬೇಕು. ಇದನ್ನು ಪೂರ್ತಿಯಾಗಿ ತಣಿಲಿಕ್ಕೆ ಬಿಟ್ಟು ನಂತರ ರುಬ್ಲಿಕ್ಕಿದೆ. ಚೆನ್ನಾಗಿ ಇದರ ಫ್ಲೇವರ್ ಎಲ್ಲ ಬಿಟ್ಟಿರೋದ್ರಿಂದ ಈ ಪಲಾವ್ ಎಲೆ ಮತ್ತು ಚಕ್ಕೆನ ನಾವು ತಕ್ಕೊಳ್ಬೋದು. ನಂತರ ಬೇಕಿದ್ರೆ ಗ್ರೇವಿಗೆ ಹಾಕ್ಬೋದು, ಇಲ್ಲ ಇದನ್ನು ತೆಗೆದ್ರೂ ನಡೀತದೆ. ಅದರ ಪರಿಮಳ ಎಲ್ಲ ಚೆನ್ನಾಗಿ ಇದರಲ್ಲಿ ಬಿಟ್ಟಿರ್ತದೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಹುರಿದಿರೋ ಎಲ್ಲ ಸಾಮಗ್ರಿಗಳು ಸರಿಯಾಗಿ ತಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕು ಈ ರೀತಿ. ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡು ಈಗ ಬಾಣಲೆಗೆ ಎರಡು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕಿದ್ದೇನೆ. ಇನ್ನೂರು ಗ್ರಾಮ್ ಆಗುವಷ್ಟು ಪನ್ನೀರನ್ನು ಹೋಳುಗಳನ್ನಾಗಿ ಮಾಡಿ ಹಾಕಿ ಪನ್ನೀರನ್ನು ಎಲ್ಲ ಕಡೆ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಇದನ್ನ ನಾವು ಗ್ರೇವಿಗೆ ಹಾಕುವಾಗ ಸ್ವಲ್ಪ ಕೊನೆಯಲ್ಲಿ ಹಾಕಿದ್ರೂ ನಡೀತದೆ. ಈಗ ಹುರ್ ಹುರಿದಿಟ್ಕೊಂಡ್ರೆ ಮತ್ತು ರುಚಿನೂ ಚೆನ್ನಾಗಿರ್ತದೆ ಹೀಗೆ ಹುರಿದಿಟ್ಕೊಳ್ಳೋದ್ರಿಂದ. ಈಗ ಇದಕ್ಕೇನೆ ಎರಡು ಹಸಿಮೆಣಸಿನಕಾಯಿನ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡಿ ಹಾಕಿದ್ದೇನೆ. ಹುರ್ಕೊಂಡು ಅರ್ಧ ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಕಾಲು ಚಮಚ ಗರಂ ಮಸಾಲೆ ಪುಡಿ, ಒಂದು ಚಮಚ ಅಚ್ಚ ಖಾರದ ಪುಡಿ ಹಾಕಿದ್ದೇನೆ. ತುಂಬ ಖಾರ ಮಾಡೋದು ಬೇಡ ಈ ಗ್ರೇವಿನ. ಮತ್ತು ಫ್ರೋಝನ್ ಬಟಾಣಿ ಹಾಕಿದ್ದೇನೆ ಅರ್ಧ ಕಪ್ಪು. ಹಾಕುವ ಮುಂಚೆ ಒಂದು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ನೆನೆಸ್ಕೊಂಡ್ರೆ ಇದು ಬೇಗ ಬೇಯ್ತದೆ. ಚೆನ್ನಾಗಿ ಹುರಿದು ನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಗೋಡಂಬಿ ಮತ್ತು ಬಾದಾಮಿ ಹಾಕಿರೋದ್ರಿಂದ ಈ ಗ್ರೇವಿ ಸ್ವಲ್ಪ ಪ್ರಾರಂಭದಲ್ಲೇ ನೀರು ಹಾಕ್ಕೊಂಡ್ರೆ ನಂತರ ಅದರ ಸ್ಥಿರತೆ ಸರಿಯಾಗಿ ಬರ್ತದೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತೆ ಪುನಃ ನೀರು ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ಅದರ ಸ್ಥಿರತೆನ ಸರಿ ಹದ ಮಾಡ್ಕೊಳ್ಬೇಕು. ಕುದಿಸಿದ ನಂತರ ಅದು ಸ್ವಲ್ಪ ಗಟ್ಟಿ ಆಗ್ತದೆ. ಉಪ್ಪು ಹಾಕಿದ್ದೇನೆ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಟೊಮ್ಯಾಟೊ ಈರುಳ್ಳಿನೆಲ್ಲ ಬೆಣ್ಣೆಯಲ್ಲಿ ಬೇಯಿಸುವಾಗನೂ ನಾನು ಸ್ವಲ್ಪ ಉಪ್ಪು ಹಾಕಿದ್ದೆ. ಇದನ್ನು ಈಗ ಕುದಿಲಿಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಲಿಕ್ಕೆ ಬಿಡಬೇಕು.
ನಂತರ ಇದಕ್ಕೆ ನಾವು ಹುರಿದಿಟ್ಕೊಂಡಿದ್ವಲ್ಲ ಪನ್ನೀರನ್ನು, ಅದನ್ನು ಈ ಸ್ಟೇಜ್ನಲ್ಲಿ ಹಾಕಬೇಕು. ಪನ್ನೀರನ್ನು ಹಾಕಿದ ಮೇಲೆ ತುಂಬ ಹೊತ್ತು ಕುದಿಸೋದೇನೂ ಬೇಡ. ಹುರಿದಿರೋ ಪನ್ನೀರನ್ನ ಹಾಕ್ತಾ ಇದ್ದೇನೆ. ಇದ್ರ ಜೊತೆಗೇನೆ ಒಂದು ಚಮಚ ಕಸೂರಿ ಮೇಥಿನ ಕೈಯಲ್ಲೇ ಹೀಗೆ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಕಾಲು ಚಮಚ ಆಗುವಷ್ಟು ಸಕ್ಕರೆ. ಸಕ್ಕರೆ ಹಾಕೋದು ಆಪ್ಷನಲ್. ಹೆಚ್ಚಾಗಿ ಈ ಹೋಟೆಲ್ ಶೈಲಿಯ ಯಾವುದೇ ಕ್ರೀಮಿ ಟೆಕ್ಸ್ಚರ್ ಇರುವ ಕರಿ ನೀವು ತಿಂದು ನೋಡಿದಾಗ ಸ್ವಲ್ಪ ಸಿಹಿ ಟೇಸ್ಟ್ ಬರ್ತದೆ ನಿಮಗೆ. ಬೇಕಿದ್ರೆ ಸಕ್ಕರೆ ಹಾಕಿ, ಇಲ್ಲದೇ ಇದ್ದರೆ ಸ್ಕಿಪ್ ಮಾಡ್ಬೋದು. ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಕುದಿಲಿಕ್ಕೆ ಬಿಟ್ಟು ಕೊನೆಯಲ್ಲಿ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಅರ್ಧ ಚಮಚ ಆಗುವಷ್ಟು ಲಿಂಬೆ ರಸನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಗ್ರೇವಿ ನಾವು ಗೋಡಂಬಿ ಬಾದಾಮ್ ಹಾಕಿ ರುಬ್ಬಿ ಮಾಡಿರುವಂಥ ಗ್ರೇವಿ ಆದ್ದರಿಂದ ತಣಿತಾ ಹೋದಾಗೆ ಸ್ವಲ್ಪ ಗಟ್ಟಿ ಸ್ಥಿರತೆಗೆ ಬರ್ತದೆ. ಹಾಗಾಗಿ ಅದನ್ನು ಮಾಡುವಾಗನೇ ಅದಕ್ಕೆ ಸರಿಯಾಗಿ ಮಾಡ್ಕೊಳ್ಬೇಕು. ಅನ್ನ, ಚಪಾತಿ, ಪೂರಿ ಜೊತೆ ತುಂಬಾ ಚೆನ್ನಾಗಿರ್ತದೆ. ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.